ತಂದೆ ಮಗ ಪ್ರಸಾದ್ ರಮೇಶರು ಒಂದು ಬಿರಿಯಾನಿ ರೆಸ್ಟೋರೆಂಟ್ ನಲ್ಲಿ ಪೈಪೋಟಿಯಿಂದ ಚಿಕನ್ ಬಿರಿಯಾನಿ ತಿಂತಾ ಇರ್ತಾರೆ. ವೇಟರ್ ಕೂಲ್ ಡ್ರಿಂಕ್ಸ್ ಇಡುತ್ತಾನೆ. ಇನ್ನೇನಾದ್ರೂ ಬೇಕಾ ಸರ್? ಈಗ ಇದು ಸಾಕು, ಅಗತ್ಯವಿದ್ರೆ ಕರಿತೀವಿ, ನೀನ್ ಹೋಗು ಎಂದು ಪ್ರಸಾದ್ ಹೇಳುತ್ತಾನೆ. ವೇಟರ್ ಮೌನವಾಗಿ ಅಲ್ಲಿಂದ ಹೊರಟು ಹೋಗ್ತಾ ಇದ್ರೆ ಒಂದು ಟೇಬಲ್ ಹತ್ರ ತಿನ್ನೋದಕ್ಕೆ ಸಿಂಗಲ್ ಆಗಿ ಕೂತ್ಕೊಂಡ ಪುರುಷೋತ್ತಮ್ ಕೇಳ್ತಾನೆ, ಯಾರಯ್ಯ ಅವರು? ಕುಂಭಕರ್ಣನ ನೆಂಟ್ರ ಅಷ್ಟೆಲ್ಲ ತಿಂತಾ ಇದ್ದಾರೆ? ಒಲಿಂಪಿಕ್ ನಲ್ಲಿ ತಿನ್ನೋ ಕಾಂಪಿಟಿಷನ್ ಇದ್ರೆ ನಮ್ಗೆ ಖಚಿತವಾಗಿ 2 ಗೋಲ್ಡ್ ಮೆಡಲ್ ಬರ್ತಾ ಇತ್ತು ಸರ್. ಅವರು ತಂದೆ ಮಗ. ಏನು, ಅವರಿಬ್ರು ತಂದೆ ಮಗನ? ಹೌದು ಸರ್, ಆ ದೊಡ್ಡವ್ರ ಹೆಸರು ಪ್ರಸಾದು, ಆ ಚಿಕ್ಕವರ ಹೆಸರು ರಮೇಶ್. ಅವರು ಮಾತಾಡ್ಕೊಳ್ಳೋದು ಕೇಳ್ಕೊಂಡೆ ಸರ್. 2 ದಿನದಲ್ಲಿ ಕಾರ್ತಿಕ ಮಾಸ ಬರುತ್ತೆ ಅಂತ ಅವ್ರ ಮನೆಯಲ್ಲಿ ಒಂದು ತಿಂಗಳವರೆಗೂ ನಾನ್ ವೆಜ್ ಅಡ್ಗೆ ಮಾಡಲ್ಲಂತೆ. ಅದಕ್ಕೆ ಈಗ ಹೀಗೆ ಕುತ್ತಿಗೆವರೆಗೂ ತಿಂತಾ ಇದ್ದಾರೆ ಸರ್. ಏನು, ಈ ತಿಂಡಿ ಗಂಟೆ ಎಲ್ಲ ಕಾರ್ತಿಕ ಮಾಸ ಬರುತ್ತೆ ಅಂತನಾ? ಅದು ಅವರು ಮಾತಾಡ್ಕೊಳ್ಳೋದನ್ನ ನಾ ಕೇಳ್ದೆ ಸರ್. ನಿಮ್ಗೇನಾದ್ರೂ ಬೇಕಾ ಸರ್? ಅವರು ತಿನ್ನೋ ತಿಂಡಿ ಆದ್ಮೇಲೆ ನನಗೆ ತಿನ್ಬೇಕು ಅನ್ನೋ ಕೋರಿಕೆ ಸತ್ತು ಹೋಯ್ತು ಎಂದು ಪುರುಷೋತ್ತಮ್ ಹೇಳುತ್ತಾ ಇರುವಾಗಲೇ ವೇಟರ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಪುರುಷೋತ್ತಮ್ ಆ ತಂದೆ ಮಗನನ್ನ ನೋಡ್ತಾ ಇರ್ತಾನೆ. ಇಬ್ಬರು ಪೈಪೋಟಿಯಿಂದ ಬಿರಿಯಾನಿ ತಿನ್ನೋದನ್ನ ಪೂರ್ತಿ ಮಾಡ್ತಾರೆ. ಇಬ್ಬರು ದುಡ್ಡು ಕಟ್ಟಿ ಮನೆ ಕಡೆಗೆ ಹೋಗ್ತಾ ಇರ್ತಾರೆ. ಅಪ್ಪ, ನಾವು ಬಿರಿಯಾನಿ ತಿಂದ ಹಾಗೆ ಅಮ್ಮಂಗೆ ತಿಳಿದ್ರೆ? ನಿನ್ನ ಜಿಪುಣಿ ಅಮ್ಮಂಗೆ ತಿಳಿಯೋಷ್ಟು ಸೀನಿಲ್ಲಪ್ಪ. ಈ ಜಿಪುಣಿ ಅತ್ತೆ ಸೊಸೆಯರು ಕೊಡೋ ಫುಡ್ಗೆ ನಮ್ಮ ಹಸುವೆ ತೀರೋದಿಲ್ಲ. ದಿನವೂ ನಾವು ಹೊರಗೆ ತಿಂತೀವಿ, ಮನೆಗೆ ಹೋಗ್ತೀವಿ. ಇಷ್ಟು ದಿನದಲ್ಲಿ ಯಾವತ್ತಾದ್ರೂ ಕಂಡಿಡಿದ್ರಾ? ಇಲ್ಲಪ್ಪ. ಆದ್ರೆ ಈಗ ಕಾರ್ತಿಕ ಮಾಸ ಬರ್ತಾ ಇದೆ ಅಲ್ವಾ? ಏನೋ ಮಗನೇ, ಹೊಟ್ಟೆ ತುಂಬಾ ಬಿರಿಯಾನಿ ತಿಂದಿದ್ಯಾ, ಹೋಗಿ ಹಾಯಾಗಿ ಮಲ್ಕೋ. ಕಾರ್ತಿಕ ಮಾಸ ಶುರುವಾಗುತ್ತಲೇ ಅತ್ತೆ ಸೊಸೆಯರು ಉಪವಾಸ ಮಾಡೋದನ್ನ ಶುರು ಮಾಡ್ತಾರೆ ಎಂದು ಹೇಳಿದ ತಂದೆಯನ್ನು ನೋಡ್ತಾ ಇರ್ತಾನೆ ರಮೇಶ್. ಈ ಜಿಪುಣತನದಿಂದ ಈಗ ಒಂದು ಕಪ್ಪು ಅನ್ನ, ಒಂದು ಚಿಕ್ಕ ಕಪ್ಪು ಸಾರು ಕೊಡ್ತಾರೆ. ಕಾರ್ತಿಕ ಮಾಸ ಉಪವಾಸ ಮಾಡ್ತಾರಲ್ಲ, ಇನ್ನು ನಮಗ್ ತಿನ್ನೋದಕ್ಕೆ ಏನ್ ಕೊಡ್ತಾರೆ ನೀವೇ ಆಲೋಚಿಸು. ಏನ್ ಮಾತಾಡ್ಬೇಕು ನಂಗ್ ಗೊತ್ತಾಗ್ತಾ ಇಲ್ಲಪ್ಪ. ಮನೆ ಹತ್ರ ಬಂದಿದೀವಲ್ಲ, ಇನ್ನು ಮಾತಾಡೋದೇನೂ ಇಲ್ಲ, ಬಾ ಒಳಗೆ ಎಂದು ಇಬ್ಬರು ಮನೆಯೊಳಗೆ ಹೋಗುತ್ತಾರೆ. ಜಿಪುಣಿ ಅತ್ತೆ ಸೊಸೆಯರು ಅವರಿಗಾಗಿ ಎದುರು ನೋಡ್ತಾ ಇರ್ತಾರೆ. ನಿಮ್ಗಾಗಿನೇ ಆಗಿಂದ ನೋಡ್ತಾ ಇದ್ದೀವಿ, ಎಲ್ಲಿಗೆ ಹೋಗಿದ್ರಿ? ನಾವೆಲ್ಲಿಗೆ ಹೋಗ್ತೀವಿ ಅನಾಮಿಕಾ, ಆಫೀಸಲ್ಲಿ ಕೆಲಸ ಮಾಡ್ಕೊಂಡು ನೀವು ಜಿಪುಣಿ ಅತ್ತೆ ಸೊಸೆಯರು ಕೊಡೋ ಫುಡ್ ಅನ್ನ ತಿನ್ಬೇಕು ಅಂತ ಮನೆಗ್ ಬಂದ್ವಿ ಅಲ್ವಪ್ಪ? ಹೌದು ಮಗನೇ. ಅತ್ತೆ, ನಿಮ್ ಹತ್ರ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಹೇಳ್ಬೇಕು ಅಂತಿದ್ದಾರೆ. ಆ ಮುಖ್ಯವಾದ ವಿಷಯ ಕಾರ್ತಿಕ ಮಾಸನೇ ಅಲ್ವಾ ಅನಾಮಿಕಾ? ಹೌದು ಮಗನೇ, ಕಾರ್ತಿಕ ಮಾಸದ ಬಗ್ಗೆ. 2 ದಿನದಲ್ಲಿ ಕಾರ್ತಿಕ ಮಾಸ ಶುರುವಾಗತ್ತೆ. ನಾವಿಬ್ಬರು ಉಪವಾಸ ಮಾಡ್ತಾ ಇದ್ದೀವಿ ಅಂತ ನಿಮ್ಮಿಬ್ಬರಿಗೂ ಗೊತ್ತಲ್ಲಪ್ಪ?
ಗೊತ್ತಮ್ಮ, ಉಪವಾಸ ನೀವಿರ್ತೀರಾ, ನಮಗೆ ಮಾತ್ರವೇ ಅಡುಗೆ ಮಾಡಿರ್ತೀರಾ ಅಷ್ಟೇ ಅಲ್ವಾ? ಇಲ್ಲೇ ನೀವು ತಂದೆ ಮಗ ಇಬ್ಬರು ಸಗಣಿಯಲ್ಲಿ ಕಾಲಿಟ್ರಿ ಮಗನೇ. ಅದೇನ್ ಶಾರದಾ, ಯಾರಾದ್ರೂ ಬೇಳೆಲ್ ಕಾಲಿಟ್ರಿ ಅಂತಾರೆ ಹೊರತು ಸಗಣಿಲ್ ಕಾಲಿಟ್ರಿ ಅಂತಾರೆ? ನಾನು ಮಾತ್ರ ಅನ್ನಲ್ಲ. ಗಾದೆ ಮಾತಿನಲ್ಲಿ ಕೂಡ ಬೇಳೆನ ಹಾಳು ಮಾಡೋದಕ್ಕೆ ಬಿಡೋದಿಲ್ಲ. ನಾನು ಸಗಣಿನ ಉಪಯೋಗಿಸ್ದೆ, ಸಗಣಿ ಎಲ್ಲಾದ್ರೂ ಸಿಕ್ಕತ್ತೆ. ಅದೇ ಬೇಳೆ ಅಬ್ಬೋ ದುಡ್ಡು ಕೊಟ್ಟು ಕೊಂಡ್ಕೋಬೇಕು, ಖರ್ಚು ಖರ್ಚು. ಎಲ್ಲ ಪದಗಳಲ್ಲಿ ನಮ್ಮ ಅತ್ತೆ ಸೊಸೆಯರಿಗೆ ಹಿಡಿಸದ ಒಂದೇ ಒಂದು ಪದ ಅಂದ್ರೆ ಖರ್ಚು ಖರ್ಚು ಎಂದು ಶಾರದಾ ಹೇಳುವುದನ್ನು ನಿಲ್ಲಿಸಿ, ಮಾವಯ್ಯ ಏನು ಅಂದ್ರೆ ನಾಳೆಯಿಂದ ನಾವೆಲ್ಲರಿಗೂ ರಾತ್ರಿ ಹೊತ್ತು ಊಟ ಇರುತ್ತೆ, ನೀವು ಕೂಡ ನಮ್ ಜೊತೆ ಹಗಲೆಲ್ಲ ಉಪವಾಸ ಇರ್ಬೇಕು, ನಿಮ್ಮ ಕೆಲ್ಸ ಮಾಡ್ಕೋಬೇಕು, ನಾವು ಕೂಡ ಮನೇಲಿ ನಮ್ ಕೆಲ್ಸ ಮಾಡ್ಕೋತೀವಿ. ಕತ್ತಲಾಗುತ್ತಾನೆ ಮನೆಗೆ ಬಂದ್ಬಿಡಿ, ಸ್ನಾನ ಮಾಡ್ಕೊಂಡು ದೀಪ ಇಡ್ಬೇಕು, ಎಲ್ರು ಸೇರಿ ಪೂಜೆ ಮಾಡೋಣ, ಆ ನಂತರ ಅಡುಗೆ ಮಾಡೋಣ, ಹೊಟ್ಟೆ ತುಂಬಾ ತಿನ್ಬೋದು. ಇನ್ನು ಅತ್ತೆ ಸೊಸೆಯರಿಗೆ ತಂದೆ ಮಗನ ವಿಷಯ ಅರ್ಥವಾಯಿತು. ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಮಾಡುವುದಕ್ಕೇನು ಇಲ್ಲದೆ ತಂದೆ ಮಗ ಪ್ರಸಾದ್ ರಮೇಶರು ಹೋಗಿ ಮಲಗುತ್ತಾರೆ. 2 ದಿನದ ನಂತರ ಕಾರ್ತೀಕ ಮಾಸ ಶುರುವಾಗುತ್ತೆ. ಅತ್ತೆ ಸೊಸೆಯರು ಬೆಳಗ್ಗೆನೇ ಏಳುತ್ತಾರೆ. ಬಾಗಿಲನ್ನು ತೊಳೆದು ರಂಗೋಲಿ ಇಡುತ್ತಾರೆ. ಅತ್ತೆ ಶಾರದಾ ಮನೆಯಲ್ಲಿ ದೇವರ ಹತ್ರ ದೀಪ ಬಿಡುತ್ತಾಳೆ. ಸೊಸೆ ಅನಾಮಿಕಾ ಮನೆಯ ಬಾಗಿಲ ಹತ್ರ ದೀಪವನ್ನು ಇಡುತ್ತಾಳೆ. ಏನು ಅಂದ್ರೆ ಇನ್ನು ನೀವಿಬ್ರು ಕೆಲ್ಸಕ್ಕೆ ಹೋಗಿಲ್ವಾ? ಏನು ತಿನ್ನೋದು ಹೇಗ್ ಹೋಗ್ಬೇಕು ಶಾರದಾ? ಈ ದಿನದಿಂದ ಕಾರ್ತಿಕ ಮಾಸ ಶುರುವಾಗಿದೆ, ನಾನು ಸೊಸೆ ಉಪವಾಸ ಇರ್ತೀವಿ. ದಿನವೂ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಚಟ್ನಿ ಇಲ್ಲದೆ ಒಂದೇ ಇಡ್ಲಿ ಕೊಡ್ತಾ ಇದೆಯಲ್ಲ, ಈ ದಿನದಿಂದ ಅದು ಕೂಡ ಕೊಡ್ತಾ ಇದ್ರೆ ಹೇಗೆ ಹೇಳು? ಏನ್ ಮಾಡೋಣ ಅಂತೀರಾ ಹೇಳಿ? ನೀವು ಚೆನ್ನಾಗಿರ್ಬೇಕು ಅಂತಾನೆ ಅಲ್ವಾ ನಾನು ನನ್ ಸೊಸೆ ಈ ಕಾರ್ತಿಕ ಮಾಸ ಉಪವಾಸ ಮಾಡ್ತಾ ಇದ್ದೀವಿ. ಖರ್ಚು ಮಾಡೋದೇನೋ ಇಲ್ಲ, ಆದ್ರಿಂದ ಅತ್ರು ನಕ್ರು ನಿಮ್ಮಿಷ್ಟನೇ ಇರಿ. ಏನಂತೀರಾ ಅತ್ತೆ? ಈ ವಿಷಯದಲ್ಲಿ ನಮ್ಮಿಬ್ಬರದು ಎರಡು ಅಭಿಪ್ರಾಯ ಇರೋದಿಲ್ಲ ಅಲ್ಲ ಸೊಸೆ? ಈ ಜಿಪುಣಿ ಅತ್ತೆ ಸೊಸೆಯರ ಸೆಂಟಿಮೆಂಟ್ ನೋಡೋದು ಬದಲು ಕೆಲ್ಸಕ್ಕೆ ಹೋಗಿ ಸಹೋದ್ಯೋಗಿಗಳ ಬಾಕ್ಸ್ ತಿನ್ನೋದು ಒಳ್ಳೇದು. ಬಾ ಮಗನೇ ಎಂದು ತಂದೆ ಮಗ ಇಬ್ಬರು ಹೊರಟು ಹೋಗುತ್ತಾರೆ. ಕತ್ತಲಾಗುತ್ತಾ ಇರುವಾಗ ಅತ್ತೆ ಸೊಸೆಯರು ಮತ್ತೆ ದೀಪವನ್ನು ಇಡುತ್ತಾರೆ. ಅಪ್ಪ, ಅಮ್ಮ ಅನಾಮಿಕಾ ನಮ್ಗಾಗಿ ಹಣ್ಣು ತಗೊಂಬಂದಿಟ್ಟಿದ್ದಾರೆ, ಒಂದು ಪಟ್ಟು ಹೊಡೆಯೋಣವಾ? ಹೌದು ಮಗನೇ, ನಾವಂದ್ರೆ ಅತ್ತೆ ಸೊಸೆಯರಿಗೆ ಗೌರವ ಇದೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅತ್ತೆ ಸೊಸೆಯರು ಬರುತ್ತಾರೆ. ಶಾರದಾ, ಈ ಹಣ್ಣೆಲ್ಲ ಯಾರದ್ದು? ನಮ್ದಿರಿ, ಯಾರೋ ಪುಣ್ಯಾತ್ಮರು ಈ ದಿನ ಉಪವಾಸ ಇರ್ತವ್ರವರಿಗೆ ಹಣ್ಣುಗಳನ್ನ ಹಂಚ್ತಾ ಇದ್ಲು. ನಾನು ಒಂದು ಡಜನ್ ಬಾಳೆಹಣ್ಣು ತಂದಿದ್ದೀನಿ, ಸೊಸೆಗೆ 1 ಕೆಜಿ ಆಪಲ್ ತಗೊಂಡಿದ್ದಾಳೆ. ಇದನ್ನೆಲ್ಲ ನಾವು ಒಂದು ತಿಂಗಳ ಹೊತ್ತು ತಿನ್ಬೇಕು ಎಂದು ಹೇಳುತ್ತಲೇ ಪ್ರಸಾದ್ ರಮೇಶರಿಗೆ ತಲೆ ತಿರುಗಿದ ಹಾಗೆ ಆಗತ್ತೆ. ಸೊಸೆ, ನಿಮ್ಮ ಮಾವಯ್ಯಂಗೆ ನನ್ನ ಮಗಂಗೆ ನಾವು ತಯಾರು ಮಾಡಿದ ಫುಡ್ ತಂದ್ಕೊಡು, ಈಗ್ಲೇ ತಗೊಂಡ್ಬರ್ತೀನಿ ಅತ್ತೆ ಎಂದು ಅನಾಮಿಕಾ ಹೋಗುತ್ತಾಳೆ. ಶಾರದಾ ಅವರ ಜೊತೆ ಮಾತನಾಡುತ್ತಾ ಇರುವಾಗ ಅನಾಮಿಕಾ ಒಂದು ಪ್ಲೇಟ್ ನಲ್ಲಿ ಕಟ್ ಮಾಡಿದ ಹಣ್ಣಿನ ಚೂರನ್ನು ತಂದು ಕೊಡುತ್ತಾಳೆ. ತಂದೆ ಮಗ ಅದನ್ನ ಅಯೋಮಯದಿಂದ ನೋಡ್ತಾರೆ. ಏನಿದು ಹಣ್ಣು? ಮತ್ತೆ 4 ಚೂರೆ ಇದೆ. ಈ ದಿನದಿಂದ ಒಂದು ತಿಂಗಳವರೆಗೂ ಹೀಗೆ 4 ಚೂರೆ ಕೊಡು ಅಂದಿದ್ದಾರೆ ಅತ್ತೆ. ಇನ್ನು ಆ ಮಾತು ಕೇಳಿ ಪ್ರಸಾದ್ ರಮೇಶರು ಮೌನವಾಗಿ ಇನ್ನು ಹೊರಗಡೆ ಮಂಚದಲ್ಲಿ ಕೂತ್ಕೋತಾರೆ. ಅಪ್ಪ, ಈ ಜಿಪುಣಿ ಅತ್ತೆ ಸೊಸೆಯರಿಗೆ ಪಿತ್ತ ಕೆದರಿಸುವ ಐಡಿಯಾ ಬಂದಿದೆ. ಏನು ಮಗನೇ ಅದು? ಈ ಕಾರ್ತಿಕ ಮಾಸದಲ್ಲಿ ವನಭೋಜನಕ್ಕೆ ಹೋಗ್ತಾರಲ್ವಾ? ಹೌದು ಮಗನೇ. ನಾವು ನಮ್ಮ ನೆಂಟರಿಗೆ, ಬಂಧುಗಳಿಗೆ, ತಿಳಿದವರಿಗೆ ಫೋನ್ ಮಾಡಿ ನಾಳೆ ವನಭೋಜನಕ್ಕೆ ಕರೀರಿ ಅಂತ ಅತ್ತೆ ಸೊಸೆಯರು ಹೇಳಿದ್ದಾರೆ ಅಂತ ಹೇಳೋಣ. ಎಲ್ರು ಮನೆಗೆ ಬರ್ತಾರೆ. ಆಗ ಅತ್ತೆ ಸೊಸೆಯರು ಮರ್ಯಾದೆ ಹೋಗದ ಹಾಗೆ ಬಂದವರನ್ನ ವನಭೋಜನಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಎಲ್ರ ಜೊತೆ ನಮಗೂ ಹೊಟ್ಟೆ ತುಂಬಾ ಊಟ ಇಡ್ತಾರೆ. ಹೇಗಿದೆ ಅಪ್ಪ ನನಗ್ ಬಂದ ಆಲೋಚನೆ? ತುಂಬಾ ಚೆನ್ನಾಗಿದೆ ಕಣು ಮಗನೇ. ಇನ್ನು ತಡ ಏನಕ್ಕೆ, ಎಲ್ರಿಗೂ ಫೋನ್ ಮಾಡಿ ಹೇಳು. ನಾಳೆ ನೆಂಟು ಜೊತೆ ನಮ್ಮನೆ ತುಂಬಿ ಹೋಗುತ್ತೆ. ಹಾಗೆ ಅಪ್ಪ ಎಂದು ರಮೇಶ್ ಎಲ್ಲರಿಗೂ ಫೋನ್ ಮಾಡಿ ಹೇಳುತ್ತಾನೆ. ನೆಂಟರು ಜಿಪುಣಿ ಅತ್ತೆ ಸೊಸೆಯರಿಗೆ ಈ ಕಾರ್ತೀಕ ಮಾಸದಲ್ಲಿ ಜ್ಞಾನೋದಯವಾಗಿದೆ ಅನ್ಕೋತಾರೆ. ಎಲ್ರನ್ನು ವನಭೋಜನಕ್ಕೆ ಕರಿತಾ ಇದ್ದಾಳೆ ಅಂತ ಸಂಭ್ರಮ ಪಡುತ್ತಾರೆ. ಏನೇನ್ ತಿನ್ಬೇಕೋ ಎಷ್ಟು ತಿನ್ಬೇಕೋ ಲೆಕ್ಕ ಮಾಡ್ತಾ ಇರ್ತಾರೆ. ಕೆಲವರಂತೂ, ಅಬ್ಬಾ ರಮೇಶು, ಒಂದು 10 ನಿಮಿಷದ ಮೊದಲು ಹೇಳಿದ್ರೆ ಚೆನ್ನಾಗಿರ್ತಾ ಇತ್ತು, ಈ ರಾತ್ರಿಗೆ ತಿಂತಾ ಇರ್ಲಿಲ್ಲ, ಹೊಟ್ಟೆ ಖಾಲಿಯಾಗೇ ಇರ್ತಾ ಇತ್ತು, ಅಂದ್ರೆ 2-3 ತುತ್ತು ಹೆಚ್ಚಾಗಿ ತಿಂತಾ ಇದ್ವಿ ಅಂತ ಹೇಳಿ ಆ ವಿಷಯವನ್ನು ಮಗ ತಂದೆಗೆ ಹೇಳುತ್ತಾನೆ. ಇಬ್ಬರು ಹಾಗೆ ನಗುತ್ತಾ ಇರ್ತಾರೆ. ಮಾರನೇ ದಿನ, ಏನೋ ಈ ದಿನ ತಂದೆ ಮಗ ಕೆಲ್ಸಕ್ಕೆ ಹೋಗ್ತಾ ಇಲ್ವಾ, ಇನ್ನು ಮನೆ ಹತ್ರನೇ ಇದ್ದೀರಾ ಎಂದು ಶಾರದಾ ಕೇಳುತ್ತಾ ಇರುವಾಗ ಸ್ವಲ್ಪ ಜನ ನೆಂಟರು ಅಲ್ಲಿಗೆ ಬರುತ್ತಾರೆ. ಅವರನ್ನು ನೋಡಿ ಅವರು ಬಂದ ವಿಷಯನ ಕೇಳಿ ಅತ್ತೆ ಸೊಸೆಯರು ಆಶ್ಚರ್ಯ ಹೋಗುತ್ತಾರೆ. ಏನೇ ಸುಶೀಲ ನೀ ಹೇಳ್ತಾ ಇರೋದು, ಈ ದಿನ ನಾವು ವನಭೋಜನಕ್ಕೆ ಹೋಗ್ತೀವಿ ಅಂತ ರಮೇಶ್ ಹತ್ರ ಹೇಳಿಸದ್ನಾ? ಹೌದು ಚಿಕ್ಕಮ್ಮ, ಬೇಕು ಅಂದ್ರೆ ರಮೇಶನ ಕೇಳು, ನಿನ್ನೆ ರಾತ್ರಿ ಫೋನ್ ಮಾಡಿ ಮತ್ತೆ ಹೇಳಿದ್ದಾನೆ. ಮಗು ರಮೇಶು, ಸುಶೀಲ ಹೇಳಿದ್ದು ನಿಜವೇನಾ? ಹೌದಮ್ಮ ಎಂದು ತಲೆ ತಗ್ಗಿಸುತ್ತಾನೆ. ಆಗ ಅತ್ತೆ ಸೊಸೆಯರಿಗೆ ಇದೆಲ್ಲ ತಂದೆ ಮಗ ಬೇಕು ಅಂತ ಮಾಡಿದ್ದಾರೆ ಎಂದು ಅರ್ಥವಾಗುತ್ತೆ. ಟೈಮ್ ಆಗುತ್ತಿದ್ದ ಹಾಗೆ ತುಂಬಾ ಜನ ನೆಂಟರು ಬರ್ತಾ ಇರ್ತಾರೆ. ಅತ್ತೆ ಸೊಸೆಯರಿಗೆ ತಂದೆ ಮಗನ ಮೇಲೆ ಕೋಪ ಹೆಚ್ಚಾಗ್ತಾ ಇರುತ್ತೆ. ನೋಡಿದ್ರ ಅತ್ತೆ, ಅವರು ಮಾವಯ್ಯ ಎಂತ ಕೆಲಸ ಮಾಡಿದ್ದಾರೆ? ಆವೇಶ ಪಡ್ಬೇಡ ಸೊಸೆ, ನಾನು ಅವರ ಆಲೋಚನೆಯನ್ನ ಹೇಗೆ ತಿರುಗಿಸ್ತೀನಿ ನೋಡು. ಹೇಗೆ ತಿರುಗಿಸಿ ಹೊಡಿತೀರಾ ಅತ್ತೆ? ಹೇಳೋದೇನೋ ನಾನು ಮಾಡ್ತೀನಿ ನೋಡು ಸೊಸೆ, ನೀನ್ ನೋಡ್ತಾ ಇರು. ಸರಿ ಅತ್ತೆ. ಶಾರದಾ ಚಿಕ್ಕಮ್ಮ, ಬೇಕಾದ ನೆಂಟರು ಬಂಧುಗಳು ಎಲ್ರು ಬಂದಿದ್ದಾರೆ, ಇನ್ನು ನಾವು ವನಭೋಜನಕ್ಕೆ ಹೋಗೋಣವಾ? ಕರ್ದವರೆಲ್ಲ ಬಂದಿದ್ದಾರೆ, ಬಹಳ ಸಂತೋಷ. ಮತ್ತೆ ತಗೊಂಬಂದ ತಂದಿಲ್ವೇ ಎಂದು ಶಾರದಾ ಹೇಳುತ್ತಲೇ ನೆಂಟರು ಮುಖ ನೋಡ್ಕೋತಾರೆ. ಇಷ್ಟಕ್ಕೂ ನಮ್ಮತ್ತೆ ಏನ್ ತಗೊಂಬ ಅಂತ ಹೇಳಿದ್ರು, ಯಾರಿಗ್ ಹೇಳಿದ್ರು? ಮಗು ರಮೇಶ್. ಹೇಳಮ್ಮ. ನಾನ್ ಹೇಳಿದ ಹಾಗೆ ವನಭೋಜನಕ್ಕೆ ಹೋಗೋಣ ಅಂತ ಎಲ್ರಿಗೂ ಹೇಳಿದೀಯಾ, ಚೆನ್ನಾಗಿದೆ. ಆದ್ರೆ ಒಂದೊಂದು ಕುಟುಂಬದವರು ಒಂದೊಂದು ವಸ್ತುನ ತಗೊಂಬ ಅಂತ ಹೇಳಿದ ವಿಷಯ ಮರ್ತೋಗಿದ್ಯಾ ಅಲ್ವಾ ಎಂದು ಕೇಳುತ್ತಲೇ ರಮೇಶ್ ತಂದೆ ಮುಖ ನೋಡುತ್ತಾನೆ. ಶಾರದಳ ಪ್ಲಾನ್ ಏನೋ ಪ್ರಸಾದನಿಗೆ ಅರ್ಥವಾಗುತ್ತೆ. ಮಗು ರಮೇಶ್, ನಿನ್ನ ಅಮ್ಮನ್ನ ಬಹಳ ಕಡಿಮೆಯಾಗಿ ಅಂದಾಜು ಹಾಕಿದ್ದಿ. ಹೌದಪ್ಪ, ಎಲ್ರ ಮುಂದೆ ಜಿಪುಣಿ ಅತ್ತೆ ಸೊಸೆಯರನ್ನ ಸಿಕ್ಕಿಸ್ಬೇಕು ಅಂತ ನಾವ್ ಅಂದ್ಕೊಂಡ್ರೆ ಈಗ ನನ್ನನ್ನೇ ದೋಷಿ ಮಾಡಿದ್ದಾಳೆ. ನಿಮ್ಮಮ್ಮ ಶಾರದಂದ್ರೆ ಏನ್ ಅಂದ್ಕೊಂಡಿದ್ಯಾ? 100ಕ್ಕೆ 100% ಜಿಪುಣಿ. ಈಗ ನಾನು ಏನ್ ಮಾಡ್ಬೇಕಪ್ಪ? ಮರ್ತು ಹೋಗಿದ್ದೀನಿ ಅಂತ ಹೇಳಿ ದೋಷಿಯಾಗಿ ನಿಂತ್ಕೋ.
ಸಾರಿ ಅಮ್ಮ, ನಾನು ಆ ವಿಷಯ ಹೇಳದೆ ಮರ್ತೋದೆ. ಅಯ್ಯೋ ಮಗನೇ, ಇದಕ್ಕೆ ಸಾರಿ ಏನಕ್ಕೆ ಹೇಳು? ಬಂದವರೇನಾದ್ರೂ ಬೇರೆಯವರಲ್ವಲ್ಲ, ನಮ್ಮ ನೆಂಟ್ರು. ಯಾವಾಗ್ಲಾದ್ರೂ ಪ್ರತಿ ಕುಟುಂಬದವರು ಒಂದೊಂದು ಸಾಮಾನು ತಗೊಂಬರ್ತಾರೆ ಬಿಡು. ಸುಶೀಲಾ, ನೀನು 50 ಕೆಜಿ ಅಕ್ಕಿ ತಗೊಂಬಾ ಎಂದು ಬಂದ ಪ್ರತಿ ಕುಟುಂಬದವ್ರಿಗೆ ಏನೊಂದು ತಗೊಂಬಾ ಅಂತ ಹೇಳುತ್ತಾಳೆ. ಅತ್ತೆ ಸೊಸೆಯರ ಬಗ್ಗೆ ತಿಳಿದು ಕೂಡ ವನಭೋಜನ ಎನ್ನುತ್ತಲೇ ಓಡಿ ಬಂದಿದ್ದಕ್ಕೆ ತಮ್ಮನ್ನು ತಾವು ಬೈಕೊಳ್ಳುತ್ತಾ ಶಾರದಾ ಹೇಳಿದಾಗೆ ಎಲ್ಲ ತಗೊಂಡ್ಬರ್ತಾರೆ. ನೆಂಟರು ತೆಗೆದುಕೊಂಡು ಬಂದ ಸಾಮಾನುಗಳನ್ನು ಸ್ವಲ್ಪ ಶಾರದಾ ಎತ್ತಿಡುತ್ತಾಳೆ. ಅತ್ತೆ, ಇದೇನಕ್ಕೆ ಬಚ್ಚಿಟ್ಟಿದ್ದೀರಾ? ನಾವು 6 ತಿಂಗಳವರೆಗೆ ಸಾಮಾನು ತಗೋಬೇಕಾದ ಅಗತ್ಯವಿಲ್ಲ ಸೊಸೆ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಂಡು 5 ಕಿಲೋಮೀಟರ್ ದೂರದಲ್ಲಿರುವ ಮಾವಿನ ತೋಟಕ್ಕೆ ಹೋಗುತ್ತಾರೆ. ಅತ್ತೆ, ತಾವು ಸೂಪರ್. ನಾವು ಆಮೇಲೆ ಮಾತಾಡೋಣ. ಸಾಮಾನ್ ಹೇಗೂ ನಮ್ಮ ಹತ್ರ ಇದೆ ಅಲ್ಲ. ಬಂದ ನೆಂಟರಿಗೆ 6 ತಿಂಗಳವರೆಗೆ ಸಾಮಾನ್ ಕೊಟ್ಟಿದ್ದಾರೆ. ಕನಿಷ್ಠ ಅಡಿಗೆ ಮಾಡದೇ ಇರೋದು ಚೆನ್ನಾಗಿರಲ್ವಲ್ಲ. ಅಡಿಗೆ ಮಾಡೋಣ ಸೊಸೆ, ಎಲ್ರಿಗೂ ಹೊಟ್ಟೆ ತುಂಬಾ ಊಟ ಹಾಕೋಣ. ಸರಿ ಅತ್ತೆ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಂಡು ದೊಡ್ಡ ದೊಡ್ಡ ಕಲ್ಲುಗಳನ್ನಿಟ್ಟು ಸೌದೆಯಿಂದ ಬೆಂಕಿ ಹಾಕಿ ಪಾತ್ರೆಯಲ್ಲಿ ಅಡಿಗೆ ಮಾಡುತ್ತಾರೆ. ಆ ನಂತರ ಎಲ್ಲರೂ ಕೂತ್ಕೊಂಡು ಹೊಟ್ಟೆ ತುಂಬಾ ತಿನ್ನುತ್ತಾರೆ. ಹಾಗೆ ಜಿಪುಣಿ ಅತ್ತೆ ಸೊಸೆಯರ ಕಾರ್ತೀಕ ಮಾಸ ವನಭೋಜನ ಪೂರ್ತಿಯಾಗುತ್ತದೆ. ಬಂದವರು ಬೈಕೊಳ್ಳುತ್ತಾ ಹೋಗುತ್ತಾರೆ. ಅತ್ತೆ ಸೊಸೆಯರು ಮಾತ್ರ ಆನಂದದಿಂದಿರುತ್ತಾರೆ. ಇದು ಇಂದಿನ ಕತೆ. ಮತ್ತೆ ಇನ್ನೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಗುಡಿಯ ಆವರಣದಲ್ಲಿರುವ ಬೆಂಚ್ ಮೇಲೆ ಶಾರದಾ ಪ್ರಸಾದರು ಕೂತಿರುತ್ತಾರೆ. ಶಾರದಾ, ಗುಡಿ ಹತ್ರ ಮಾತಾಡೋಣ ಅಂತ ಹೇಳಿ ಕರ್ಕೊಂಡ್ಬಂದೆ. ಏನು ವಿಷಯ? ನಾವು ಬೇರೆ ಸಂಸಾರ ಇಡೋಣ ರೀ. ಶಾರದಾ, ನೀನು ಗುಡಿ ಹತ್ರ ಮಾತಾಡೋಣ ಅಂತ ಹೇಳ್ದಾಗ್ಲೇ ನಾನು ಇದೇನೋ ಅನ್ಕೊಂಡೆ. ಬೇರೆ ಸಂಸಾರ ಇಡಬೇಕು ಅನ್ನೋ ಆಲೋಚನೆ ನನಗಿದೆ ಅನ್ನುವ ವಿಷಯನ ಅರ್ಥ ಮಾಡ್ಕೊಂಡಾಗ್ಲೇ ಮತ್ತೆ ನನ್ನ ಹತ್ರ ಮಾತಾಡ್ಬೋದಿತ್ತಲ್ಲ ರೀ. ಶಾರದಾ, ನಾವು ಬೇರೆ ಸಂಸಾರ ಇಡೋದೇನು? ಯಾಕೆ ನೀನ್ ಹೀಗೆ ಆಲೋಚಿಸ್ತಾ ಇದ್ಯಾ? ಸೊಸೆ ಬಂದಾಗಿನಿಂದ ನಾನು ಹೇಗಿದ್ದೀನಿ ನೋಡ್ತಾ ಇದ್ದೀರಲ್ಲ. ಯಾವಾಗ ನೋಡಿದ್ರು ಏನೋ ಕಳ್ಕೊಂಡ್ ಹಾಗಿದ್ಯಾ. ಆವಾಗಿಂದ ಆವಾಗ ಏನಾಯ್ತು ಶಾರದಾ ಅಂತ ನಿನ್ನ ಕೇಳೋಣ ಅಂದ್ಕೊಂಡೆ ಹೊರತು ಏಕೋ ಕೇಳಲಾರ್ದೆ ಹೋದೆ. ಯಾಕೆ ಕೇಳಲಾರ್ದೆ ಹೋದೆ ಅಂತ ನಾನ್ ಕಾರಣ ಹೇಳಬಲ್ಲೆನಾ? ಪ್ರಸಾದ್ ಮೌನವಾಗಿರುತ್ತಾನೆ. ಕಾರಣ ನಾನ್ ಹೇಳ್ತೀನಿ ರೀ, ಅದೇ ನಮ್ ಸೊಸೆ ಅನಾಮಿಕಾ. ಶಾರದಾ, ನಮ್ ಸೊಸೆ ಅನಾಮಿಕಾ ಎಲ್ಲಿಂದ ಬಂದಿದ್ದಾಳೋ ಹೇಗೆ ಬಂದಿದ್ದಾಳೋ ನಿಂಗ್ ಗೊತ್ತಲ್ಲ. ನಾವೇ ಹೊಂದ್ಕೊಂಡ್ ಹೋಗ್ಬೇಕು. ಎಷ್ಟು ಕಾಲ ಅಂತ ಹೊಂದ್ಕೊಂಡ್ ಹೋಗ್ಬೇಕು ನೀವೇ ಹೇಳಿ? ನಾವು ಬದುಕಿರುವಷ್ಟು ಕಾಲ ಹೊಂದ್ಕೊಂಡ್ ಹೋಗ್ಬೇಕು ಶಾರದಾ. ಬದುಕಿರುವಷ್ಟು ಕಾಲ ಹೊಂದ್ಕೊಂಡ್ ಹೋಗ್ಬೇಕಂದ್ರೆ ನನ್ನಿಂದಾಗಲ್ಲ ರೀ. ಬೇರೆ ಸಂಸಾರ ಇಡೋದಕ್ಕೆ ನಾನು ಒಪ್ಕೊಳ್ಳಲ್ಲ ಶಾರದಾ. ಅಂದ್ರೆ ನನಗೆ ಸಾವು ಬಿಟ್ಟು ಬೇರೆ ದಾರಿ ಇಲ್ಲ ಅನ್ನೋ ಮಾತು. ಶಾರದಾ ಹೇಳುತ್ತಲೇ ಪ್ರಸಾದನ ಮನಸ್ಸು ಕರಗುತ್ತದೆ. ಅವನ ಕಣ್ಣಿನ ತುಂಬಾ ನೀರು ಬರುತ್ತೆ. ಶಾರದಾ, ಇನ್ಯಾವತ್ತೂ ಸಾವಿನ ಬಗ್ಗೆ ಮಾತಾಡ್ಬೇಡ, ನಾನು ತಡ್ಕೊಳ್ಳಲಾರೆ. ಬೇರೆ ಸಂಸಾರ ಇಡದೆ ಹೋದ್ರೆ ನಡೆಯೋದು ಅದೇ ರೀ. ಸರಿಯಮ್ಮ ಶಾರದಾ, ಮಗ ಸೊಸೆ ಬಂದ ಮೇಲೆ ನಾನು ನಮ್ಮ ಬೇರೆ ಸಂಸಾರದ ಬಗ್ಗೆ ಮಾತಾಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಸಮಾಧಾನದಿಂದಿರು. ನಿಮ್ ಮಾತಿನ ಮೇಲೆ ನಂಗ್ ನಂಬಿಕೆ ಇದೆ ರೀ. ಮಗ ಸೊಸೆ ಬಂದ ಮೇಲೆ ನಾವು ಬೇರೆ ಸಂಸಾರದ ಬಗ್ಗೆ ಖಚಿತವಾಗಿ ಮಾತಾಡ್ತೀರಾ. ಸರಿ, ಇನ್ನು ಮನೆಗೆ ಹೋಗೋಣ ಬಾ. ಮಗ ಸೊಸೆ ಇಲ್ಲದ ಮನೇಲಿ ನಾವಿರೋದು ಅಷ್ಟು ಒಳ್ಳೇದಲ್ಲ. ಮಗ ಸೊಸೆ ಬಂದ ಮೇಲೆ ಮನೆಗೆ ಹೋಗೋಣ.
ನೀನ್ ಯಾಕೆ ಬೇಡ ಅಂತಿದ್ಯೋ ನಾನು ಅರ್ಥ ಮಾಡ್ಕೊಬಲ್ಲೆ ಶಾರದಾ, ಆದ್ರೆ ಏನೂ ಆಗಲ್ಲ ಹೊರತು ಬಾ ಮನೆಗೆ ಹೋಗೋಣ. ಈಗ್ಲೇ ಬೇಡರಿ, ನಾವ್ ಹೇಗೂ ಬೇರೆ ಸಂಸಾರ ಇಡ್ಬೇಕು ಅನ್ಕೊಂಡಿದೀವಲ್ಲ, ಬಾಡಿಗೆ ಮನೆಗಾಗಿ ಹುಡ್ಕೋಣ. ನಮ್ಮ ಸಂಪಾದನೆಯಲ್ಲಿ ನಮಗೆ ಸರಿ ಹೊಂದುವ ಹಾಗೆ ಒಂದು ಚಿಕ್ಕ ಮನೆಯನ್ನ ಬಾಡಿಗೆ ತಗೊಳ್ಳೋಣ. ನೀನು ಬಹಳ ದೂರ ಆಲೋಚಿಸ್ತಾ ಇದೀಯ ಶಾರದಾ. ಯಾವಾಗ ಏನ್ ಮಾಡ್ಬೇಕೋ ನಾನ್ ಹೇಳ್ತೀನಿ. ಅಲ್ಲಿವರೆಗೂ ನೀನು ಬೇರೆ ಸಂಸಾರದ ಬಗ್ಗೆ ಆಲೋಚಿಸ್ಬೇಡ. ಶಾರದಾ ಮೌನವಾಗಿ ಅಲ್ಲಿಂದ ಮುಂದಕ್ಕೆ ನಡೆಯುತ್ತಾ ಇದ್ದರೆ ಪ್ರಸಾದ್ ಅವಳ ಹಿಂದೆಯೇ ನಡೆಯುತ್ತಾನೆ. ಇನ್ನು ರಿಚ್ ಹೋಟೆಲ್ನಲ್ಲಿ ಮಾಡರ್ನ್ ಅನಾಮಿಕಾ ರಮೇಶರು ಕೂತಿರುತ್ತಾರೆ. ರಾಮ್, ಸಾವಿರಾರು ಕೋಟಿ ಆಸ್ತಿ ಬಿಟ್ಟು ನಿನಗಾಗಿ ನಿನ್ ಜೊತೆ ಆ ಹಳೆ ಮನೇಲಿ ಇರೋದಕ್ಕೆ ನನ್ಗೆ ಎಂತ ತೊಂದ್ರೆನೂ ಇಲ್ಲ. ಆದ್ರೆ ನಿಮ್ಮ ಅಮ್ಮ ಅಪ್ಪ ಮಾತ್ರ ಇರಬಾರ್ದು ಅಷ್ಟೇ. ಅನು, ಗಂಡ ಬೇರೆ ಹೆಂಗಸನ್ನ ನೋಡ್ಬೇಡ ಅನ್ನೋದು ಪ್ರೇಮ ಅನ್ನತ್ತೆ ಹೊರತು ಹೆತ್ತವರನ್ನು ನೋಡಬಾರ್ದು ಅನ್ನೋದು ಮೂರ್ಖತ್ವ ಆಗುತ್ತೆ. ರಾಮ್, ನೀನ್ ಹೇಗಂದ್ರು ನಂಗೆ ಪರವಾಗಿಲ್ಲ, ಆದ್ರೆ ನಿಮ್ಮ ಅಮ್ಮ ಅಪ್ಪ ಮಾತ್ರ ನಮ್ ಜೊತೆ ಆ ಮನೆಯಲ್ಲಿ ಇರೋದಕ್ಕೆ ನಾನು ಒಪ್ಕೊಳ್ಳಲ್ಲ. ಹಾಗನ್ಬೇಡ ಅನ್ನು, ನಮ್ಮ ಅಮ್ಮ ಅಪ್ಪ ನಮ್ ಜೊತೆ ಇರ್ಬೇಕು ಅಂದ್ರೆ ನಾನು ಏನ್ ಮಾಡ್ಬೇಕು ಹೇಳು? ನಿನ್ನ ಅಮ್ಮ ಅವರು ಅತ್ತೆ ಹಾಗೆ ನನ್ಗೆ ಎಂತಹ ಆರ್ಡರ್ಸ್ ಮಾಡ್ಬಾರ್ದು. ನನ್ನ ಒಳ್ಳೇದು ಕೆಟ್ಟದ್ದು ನಾನ್ ನೋಡ್ಕೋತೀನಿ. ನಾನ್ ಹಾಕೊಳ್ಳೋ ಬಟ್ಟೆ ಬಗ್ಗೆ, ತಿನ್ನುವ ಫುಡ್ ಬಗ್ಗೆ, ಮಾಡುವ ಖರ್ಚಿನ ಬಗ್ಗೆ, ಹೀಗೆ ನನಗೆ ಸಂಬಂಧಿಸಿದ ಪ್ರತಿ ವಿಷಯದಲ್ಲಿ ಮಾತಾಡಬಾರ್ದು. ಸರಿ ಅನು, ನಾನು ಅಮ್ಮನವ್ರ ಹತ್ರ ಮಾತಾಡ್ತೀನಿ. ಮಾತಾಡ್ತೀನಿ ಅಂತ ನಂಗೆ ಹೇಳೋದಲ್ಲ ರಾಮ್, ನಿಮ್ಮ ಅಮ್ಮಂಗ್ ಹೇಳು. ಹಾಗೆ ಅನು, ನೀನ್ ಕೂಲಾಗಿರು. ಅಮ್ಮನ್ ಜೊತೆ ಮಾತಾಡಿ ನೀನ್ ಹೇಳಿದ ಕಂಡೀಷನ್ಸ್ ಎಲ್ಲದಕ್ಕೂ ಒಪ್ಪಿಸ್ತೀನಿ. ಅಮ್ಮನವರು ಇರಬೇಕಾದ ಪರಿಧಿಲಿ ಅವ್ರು ಇರ್ತಾರೆ, ನಮ್ಗಿಷ್ಟ ಬಂದ ಹಾಗೆ ನಾವಿರ್ಬೋದು. ಓಕೆ ರಾಮ್ ಎಂದು ಅನಾಮಿಕ ಅನ್ನುತ್ತಲೇ ಆರ್ಡರ್ ಕೊಟ್ಟ ಬಿರಿಯಾನಿ ಅಲ್ಲಿಗೆ ಬರುತ್ತದೆ. ರಾಮ್ ಅನು ಇಬ್ಬರು ಹಾಯಾಗಿ ಮಾತನಾಡಿಕೊಳ್ಳುತ್ತಾ ಬಿರಿಯಾನಿ ತಿಂತಾ ಇರ್ತಾರೆ. ಹಾಗೆ ಸಮಯ ಕಳೆದು ರಾತ್ರಿ 8 ಆಗುತ್ತದೆ. ಶಾರದಾ ತಿನ್ನದೆ ಬಾಗಿಲ ಹತ್ರ ನಿಂತ್ಕೊಂಡು ಮಗನಿಗಾಗಿ ಸೊಸೆಗಾಗಿ ಎದುರು ನೋಡ್ತಾ ಇರ್ತಾಳೆ. ಶಾರದಾ, ಮಗ ಸೊಸೆ ಹೊರಗಡೆ ಹೋಗಿದ್ದಾರೆ, ನಂಗೆ ತಿಳಿದ ಹಾಗೆ ಹೊರಗಡೆ ತಿಂದು ಬರ್ತಾರೆ. ನೀನು ಅವ್ರಿಗಾಗಿ ಎದುರು ನೋಡೋದು ದಂಡ. ಮಗ ಮನೆಗೆ ಬರ್ದೆ ನಾನು ಯಾವತ್ತಾದ್ರೂ ತಿಂದಿನಾ ಹೇಳಿ? ಶಾರದಾ, ಈ ತಾಯಿ ಪ್ರೇಮ ಈಗ ಮಗಂಗ್ ಬೇಡ. ಮಗ ಸೊಸೆ ಸೇರಿ ಸಂತೋಷವಾಗಿದ್ದಾರಾ ಇಲ್ಲ ಅನ್ನೋದು ನಾವೇ ನಾವು ನೋಡ್ಬೇಕು. ಮಗ ತಿನ್ನೋ ಇಲ್ವೋ ಸೊಸೆ ಚೆನ್ನಾಗಿ ನೋಡ್ಕೋತಾಳೆ, ಬಂದು ಮಲ್ಕೋ. ಸೊಸೆ ಬಂದ ಮಾತ್ರಕ್ಕೆ ಮಗನ ಒಳ್ಳೇದು ಕೆಡದು ನೋಡ್ಬಾರ್ದಾ ಹೇಳಿ? ನೋಡ್ಬಾರ್ದು ಶಾರದಾ. ತಾಯಿ ಪ್ರೇಮಕ್ಕೂ ಹೆಂಡತಿ ಪ್ರೇಮದ ಮಧ್ಯ ಮಗ ಎಷ್ಟೆಲ್ಲ ಒದ್ದಾಡಿ ಹೋಗ್ತಾನೆ ಅಂತ ನಿಂಗೇನ್ ಗೊತ್ತು? ಕನಿಷ್ಠ ಅರ್ಥ ಮಾಡ್ಕೊಳ್ಳುವ ಪ್ರಯತ್ನ ಕೂಡ ನೀನ್ ಮಾಡಲ್ಲ. ನೀವು ತಿಂದ್ರಲ್ಲ, ಹೋಗಿ ಮಲ್ಕೊಳ್ಳಿ. ಮಗ ಸೊಸೆ ಬಂದ್ಮೇಲೆ ನಾನ್ ತಿಂದು ಮಲ್ಕೋತೀನಿ. ಯಾರ್ ಏನ್ ಹೇಳಿದ್ರು ತಾಯಿ ಪ್ರೇಮದ ಮುಂದೆ ಯಾವ ಪ್ರೇಮನೂ ನಿಲ್ಲಲ್ಲ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಏನು ಮಾತನಾಡದೆ ಹೊರಟು ಹೋಗುತ್ತಾನೆ. ಶಾರದಾ ನೋಡುತ್ತಾ ಇರುವಾಗಲೇ ಕಾರಿನಲ್ಲಿ ಮಗ ಸೊಸೆ ಬರುತ್ತಾರೆ. ಅನಾಮಿಕಾ ನೋಡಿ, ರಾಮ್ ಕಂಡೀಷನ್ ಬಗ್ಗೆ ಹೇಳಿ ಬೇಗ ಬಂದ್ಬಿಡು. ಹಾಗೆ ಅನು, ನೀನ್ ಹೋಗಿ ಮಲ್ಕೋ, ನಾನು ಅಮ್ಮನ್ ಜೊತೆ ಮಾತಾಡಿ ಬರ್ತೀನಿ ಎಂದು ರಮೇಶ್ ಹೇಳುತ್ತಲೇ ಅನಾಮಿಕಾ ಹೊರಟು ಹೋಗುತ್ತಾಳೆ. ಮಗು ರಮೇಶು, ಸೊಸೆನ ಕರಿ, ಮೂವರು ಸೇರಿ ತಿನ್ನೋಣ. ಅಮ್ಮ, ನಾನು ಅನು ಹೊರಗ್ ತಿಂದಿವಿ, ನೀನು ಅಪ್ಪ ತಿಂದ್ಬಿಡಿ.
ಶಾರದಾ ಆ ಮಾತಿಗೆ ಕೋಪದಿಂದ ನೋಡುತ್ತಾಳೆ. ಅಮ್ಮ, ಈ ಮನೆಯಲ್ಲಿ ಅನಾಮಿಕಂಗೆ ಅವಳಿಗೆ ಇಷ್ಟ ಬಂದ ಹಾಗಿರ್ತಾಳೆ. ನೀವು ಎಂತಹ ಕಟ್ಟುಪಾಡನ್ನು ಇಡಬಾರ್ದು. ಇಷ್ಟ ಬಂದಾಗ ಹೇಳ್ತಾಳೆ, ಇಷ್ಟ ಬಂದಷ್ಟು ತಿಂತಾಳೆ. ನಾನು ಅಪ್ಪ ಕೆಲಸದವರ ಹಾಗೆ ಸೊಸೆ ಹೇಳಿದ ಹಾಗೆ ಕೇಳ್ಬೇಕು ಅಷ್ಟೇ ಅಲ್ವಾ ಮಗನೇ? ನನ್ನ ಉದ್ದೇಶ ಅದಲ್ಲಮ್ಮ. ನಿನ್ ಹೆಂಡತಿ ಅನಾಮಿಕಂಗೆ ದುಡ್ಡಿನ ಜೊತೆ ಅಹಂಕಾರ ಕೂಡ ಇದೆ. ಈ ಮನೆ ಸೊಸೆ ಬೆಳಿಗ್ಗೆನೆ ಎದ್ದು ಮನೆ ಬಾಗ್ಲು ಕ್ಲೀನ್ ಮಾಡಿ ರಂಗೋಲಿ ಇಡ್ಬೇಕು ಅಂತ ಮಾಡರ್ನ್ ಬಟ್ಟೆಗಳು ಹಾಕದೆ ತುಂಬಾ ಬಟ್ಟೆಗಳನ್ನ ಹಾಕೊಂಡು ಸೀರೆ ಉಟ್ಕೊ ಅಂತ ಹೇಳ್ದೆ. ಹಾಗೆ ಹೇಳೋದು ಅವಳಿಗೆ ಇಷ್ಟ ಇಲ್ಲಮ್ಮ. ಸೊಸೆ ಮಾತ್ರ ನಮ್ಮ ಹತ್ರ ಎಲ್ಲ ಕೆಲಸ ಮಾಡೋದು ಚೆನ್ನಾಗಿರುತ್ತ ಮಗನೇ? ಸ್ವಲ್ಪ ಕೂಡ ಚೆನ್ನಾಗಿರಲ್ಲ. ಅನಾಮಿಕಂಗ್ ಹೇಳಿದ್ರು ಅರ್ಥ ಮಾಡ್ಕೊಳ್ಳದಾರ್ದೆ ಹೋಗ್ತಾ ಇದ್ದಾಳೆ. ಹಾಗಂತ ನಾನ್ ಅರ್ಥ ಮಾಡ್ಕೋಬೇಕಲ್ಲಪ್ಪ. ರಮೇಶ್ ಏನು ಮಾತನಾಡದೆ ಹೊರಟು ಹೋಗುತ್ತಾನೆ. ಶಾರದಾ ದುಃಖದಿಂದ ಬಂದು ಮಲಗುತ್ತಾಳೆ. ಅವಳ ಕಣ್ಣೀರಿನಿಂದ ದಿಂಬು ಒದ್ದೆಯಾಗಿ ಹೋಗುತ್ತದೆ. ಮಾರನೇ ದಿನ ಬೆಳಿಗ್ಗೆ 10 ಗಂಟೆಗೆ ಅನಾಮಿಕ ರಮೇಶರು ನಿದ್ರೆಯಿಂದ ಎದ್ದು ಹೊರಗೆ ಬರುತ್ತಾರೆ. ಶಾರದಾ ಪ್ರಸಾದರು ಎತ್ತಿನ ಗಾಡಿಯಲ್ಲಿ ಸಾಮಾನುಗಳನ್ನು ಹಾಕಿಕೊಂಡು ಎದುರಿಗೆ ಇರುತ್ತಾರೆ. ರಮೇಶ್ ಆಶ್ಚರ್ಯದಿಂದ, ಏನಪ್ಪಾ ಇದು? ಬೇರೆ ಸಂಸಾರಕ್ಕೆ ಹೋಗ್ತಾ ಇದೀವಪ್ಪ. ಅಪ್ಪ! ಮಗು ರಮೇಶು, ನಿನ್ನ ದುಃಖನ ನಾನ್ ಅರ್ಥ ಮಾಡ್ಕೋಬಲ್ಲೆ. ಒಂದು ಕಾಲದಲ್ಲಿ ನನ್ನ ಹೆಂಡತಿ ಮುಖ್ಯ ಅಂತ ನಮ್ಮ ಅಮ್ಮ ಅಪ್ಪನ ಬಿಟ್ಬಿಟ್ಟು ಬಂದಾಗ ಅವ್ರು ಎಷ್ಟು ದುಃಖ ಪಟ್ಟಿದ್ದಾರೋ ಅದೇ ಹೆಂಡತಿಗಾಗಿ ಈಗ ನಿನ್ನನ್ನು ಬಿಟ್ಟು ಹೋಗ್ತಾ ಇದ್ರೆ ನನ್ಗೆ ಅರ್ಥವಾಗ್ತಿದೆ ಅಪ್ಪ. ಬರ್ತೀನಪ್ಪ ಮಗನೇ, ನಾನ್ ಹೇಳಿದ್ ಒಳ್ಳೇದು ನಿನಗೂ ನಿನ್ ಹೆಂಡತಿಗೂ ಹಿಡಿಸ್ಲಿಲ್ಲ. ನಮ್ಮನ್ ಮಾತ್ರ ಕೆಲಸದವರ ಹಾಗೆ ನೋಡೋದು ಮಾತ್ರ ನಿಂಗೆ ಹಿಡ್ಸಿದೆ. ನಾನು ಅದನ್ನ ಜೀರ್ಣಿಸಿಕೊಳ್ಳಲಾರೆ. ಅಮ್ಮ ಬರ್ತೀನಪ್ಪ ಮಗನೇ. ಸೊಸೆ, ಇನ್ ಮೇಲಿಂದ ಈ ಮನೆಯಲ್ಲಿ ನಿನ್ಗೆ ಎಂತಹ ತೊಂದ್ರೆನೂ ಇರಲ್ಲ. ಎಲ್ಲ ನಿನ್ ಇಷ್ಟ ಬಂದ ಹಾಗೆ ಮಾಡ್ಕೋ. ನನ್ ಮಗನ ಮಾತ್ರ ಜಾಗ್ರತೆ ಎಂದು ಹೊರಟು ಹೋಗುತ್ತಾರೆ ಅವರಿಬ್ಬರು. ಅನಾಮಿಕ ಮಾತ್ರ ಬಹಳ ಸಂತೋಷ ಪಡುತ್ತಾಳೆ. ಅವಳಿಗೆ ಇಷ್ಟ ಬಂದ ಕೆಲಸದವರನ್ನ ಮನೆಯಲ್ಲಿ ಇಟ್ಕೋತಾಳೆ. ಅವಳಿಗೆ ಇಷ್ಟ ಬಂದ ಅಡಿಗೆನ ಮಾಡಿಸ್ಕೋತಾಳೆ. ಅವಳಿಗೆ ಇಷ್ಟ ಬಂದ ಬಟ್ಟೆ ಹಾಕೋತಾ ಇದ್ಲು. ಫ್ರೆಂಡ್ಸ್ ಜೊತೆ ಮನೆ ಹತ್ರನೇ ಪಾರ್ಟಿ ಮಾಡ್ಕೋತಾ ಇದ್ಲು. ಅರ್ಧ ರಾತ್ರಿ ವೇಳೆಯಲ್ಲಿ ಅಧಿಕ ಸೌಂಡ್ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ಲು. ಶಾರದಾ ದಂಪತಿಗಳು ಮಾತ್ರ ಒಂದು ಚಿಕ್ಕ ಮನೆಯಲ್ಲಿರುತ್ತಾ ಸೌದೆ ಒಲೆ ಮೇಲೆ ಅಡುಗೆ ಮಾಡ್ಕೊಂಡು ತಿಂತಾ ಇದ್ರು. ಕೂಲಿ ಕೆಲಸ ಮಾಡಿಕೊಂಡು ಕಷ್ಟದಿಂದ ಜೀವನ ನಡೆಸ್ತಾ ಇರ್ತಾರೆ. ಅನಾಮಿಕಾ ಟ್ರೆಂಡ್ ಹೆಸರಿನಿಂದ ದಿನಕ್ಕೊಂದು ಪಾರ್ಟಿಯನ್ನು ಮಾಡಿಕೊಂಡು ಮನೆ ಹತ್ರ ಎಂಜಾಯ್ ಮಾಡೋದು ರಮೇಶನ್ಗೆ ಹಿಡಿಸಲಿಲ್ಲ. ಬೇರೆ ಸಂಸಾರವಿರುತ್ತಿರೋ ಶಾರದಾ ಅವಳ ಹತ್ರ ಬರ್ತಾನೆ ರಮೇಶ್. ಶಾರದಾ ದಂಪತಿಗಳು ಬಹಳ ಸಂತೋಷ ಪಡುತ್ತಾರೆ ರಮೇಶ್ನನ್ನು ನೋಡಿ. ನನ್ ಗೊತ್ತು ಮಗನೇ, ನನ್ ನೋಡದೆ ನೀನ್ ಇರಲಾರೆ ಅಂತ. ಸೊಸೆ ಹೇಗಿದ್ದಾಳೆ ಮಗನೇ? ಏನ್ ಹೇಳಿ ಅಪ್ಪ, ಅವಳು ಮಜಕ್ಕೆ ಹದ್ದೇ ಇಲ್ಲ, ಪಾರ್ಟಿಗಳಿಗೆ ಲಿಮಿಟೇ ಇಲ್ಲ. ಫ್ರೆಂಡ್ಸ್ ಮನೆನ ಕರ್ಕೊಂಬಂದು ಅರ್ಧ ರಾತ್ರಿವರೆಗೂ ಹಾಡುಗಳು ಹಾಕೊಂಡು ಡ್ಯಾನ್ಸ್ ಮಾಡ್ತಾಳೆ. ಸುತ್ತಮುತ್ತಲಿನವರು ವಾರ್ನಿಂಗ್ ಕೊಡ್ತಾ ಇದ್ದಾರೆ, ನಿಮ್ಮ ಅಮ್ಮ ಅಪ್ಪ ಇರುವಾಗ ನಿನ್ ಹೆಂಡತಿ ಹೀಗಿರ್ಲಿಲ್ಲ, ಅವ್ರನ್ನ ಬೇರೆ ಕಳ್ಸಿ ಇವಳು ಹೀಗೆ ಜಲ್ಸ ಮಾಡ್ತಾ ಇದ್ದಾಳೆ ಅಂತ ಕೇಳ್ತಾ ಇದ್ರೆ ನಂಗೆ ತುಂಬಾ ದುಃಖ ಅನಿಸ್ತಾ ಇದೆ. ದುಃಖ ಪಟ್ರೆ ಸೊಸೆ ಹೇಗಪ್ಪ ಬದ್ಲಾಗ್ತಾಳೆ? ಅನಾಮಿಕಳಲ್ಲಿ ಹೇಗೆ ಬದಲಾವಣೆ ತರ್ಬೇಕು ಅಂತ ಗೊತ್ತಾಗ್ತಾ ಇಲ್ಲಪ್ಪ. ನಾನು ಹೇಳಿದ ಹಾಗೆ ಮಾಡು ಮಗನೇ, ಆಗ ನಿಜವಾಗಿ ಸೊಸೆ ಬದ್ಲಾಗ್ತಾಳೆ. ಹಿಡ್ಕೊಂಡು ಹೊಡಿ ಅಂತ ಹೇಳ್ತೀಯ ಶಾರದಾ? ಛೇ, ಕಟ್ಕೊಂಡವಳ ಮೇಲೆ ಕೈ ಮಾಡೋದು ಗಂಡನ ಲಕ್ಷಣ ಅಲ್ಲರಿ.
ಅಮ್ಮ, ಅನಾಮಿಕಳಲ್ಲಿ ಬದಲಾವಣೆ ಬರ್ಬೇಕು ಅಂದ್ರೆ ನೀನ್ ಏನ್ ಹೇಳಿದ್ರು ಅದು ಮಾಡ್ತೀನಮ್ಮ ಎಂದು ರಮೇಶ್ ಹೇಳುತ್ತಲೇ ಶಾರದಂಗೆ ಗಟ್ಟಿಯಾಗಿ ನಂಬಿಕೆ ಬರುತ್ತದೆ. ಆಗ ಮಗನಿಗೆ ಏನು ಮಾಡಬೇಕು, ಹೇಗೆ ಮಾಡಬೇಕು ವಿವರವಾಗಿ ಹೇಳುತ್ತಾಳೆ. ಅದನ್ನೆಲ್ಲ ಕೇಳಿ ರಮೇಶ್ ಬಹಳ ಸಂತೋಷ ಪಡುತ್ತಾನೆ. ಇನ್ನು ಖುಷಿಯಿಂದ ಮನೆಗೆ ಹೊರಟು ಹೋಗುತ್ತಾನೆ. ಆ ದಿನ ರಾತ್ರಿ ಅನಾಮಿಕಾ ತನ್ನ ಫ್ರೆಂಡ್ಸ್ ಜೊತೆ ಹಾಡುಗಳನ್ನು ಹಾಕಿಕೊಂಡು ಡ್ಯಾನ್ಸ್ ಮಾಡ್ತಾ ಇರುವಾಗ ರಮೇಶ್ ಫುಲ್ ಆಗಿ ಕುಡಿದು ಅಮೃತಳನ್ನು ಕರ್ಕೊಂಡು ಮನೆಗೆ ಬರ್ತಾನೆ. ಅನಾಮಿಕಾ ನೋಡಿ ಶಾಕ್ ಆಗುತ್ತಾಳೆ. ರಾಮ್, ಯಾರು ಈ ಹುಡುಗಿ? ಆಕೆ ಅಮೃತನು ನನ್ನ ಎಕ್ಸ್, ಮೊನ್ನೆ ಭೇಟಿಯಾದ್ಲು. ನೀನು ನನ್ನನ್ನು ಹಚ್ಕೊಳ್ಳದೆ ನಿನ್ನ ಫ್ರೆಂಡ್ಸ್ ಜೊತೆ ಹಾಯಾಗಿ ಎಂಜಾಯ್ ಮಾಡ್ತಿದ್ರೆ ನಾನು ನನ್ ಗರ್ಲ್ ಫ್ರೆಂಡ್ ಅನ್ನ ಕರ್ಕೊಂಡ್ ಬಂದೆ ಅಷ್ಟೇ. ನಿಂಗೆ ಗರ್ಲ್ ಫ್ರೆಂಡ್ ಇದ್ದಾಳೆ ಅಂತ ನಂಗೆ ಹೇಳಿಲ್ಲ. ನಂಗೆ ಮಾತ್ರ ಮನೆಯಲ್ಲಿ ಇಷ್ಟೆಲ್ಲ ಎಂಜಾಯ್ ಮಾಡ್ತೀಯ ಅಂತ ನೀನ್ ಹೇಳಿದ್ಯಾ? ಇಲ್ವಲ್ಲ. ಇಷ್ಟ ಬಂದ ಫುಡ್ ತಿಂತೀನಿ ಅಂದೆ, ಇಷ್ಟ ಬಂದ ಹಾಗಿರ್ತೀನಿ ಅಂದೆ. ನಮ್ಮಮ್ಮ ಬೇಡ ಅಂದ್ಲು, ಅದು ನಿಂಗೆ ಹಿಡಿಸ್ಲಿಲ್ಲ. ಅದಕ್ಕೆ ಅಲ್ವಾ ಈ ವಯಸ್ಸಲ್ಲಿ ಬೇರೆ ಸಂಸಾರ ಇಟ್ಸಿದ್ಯಾ? ಫ್ರೆಂಡ್ಸ್, ನೀವೆಲ್ರೂ ಹೋಗಿ, ನಾನು ಕಾಲ್ ಮಾಡ್ತೀನಿ. ಅಲ್ಲಿಂದ ಎಲ್ಲರೂ ಹೊರಟು ಹೋಗುತ್ತಾರೆ. ಅನಾಮಿಕಾ ನೋಡುತ್ತಾ ಇರುವಾಗಲೇ ರಮೇಶ್ ಅಮೃತಳನ್ನು ಕರ್ಕೊಂಡು ರೂಮಿನೊಳಗೆ ಹೋಗುತ್ತಾನೆ. ಬಾಗಿಲು ಗಟ್ಟಿಯಾಗಿ ಹಾಕುತ್ತಾನೆ. ಅನಾಮಿಕಾ ದುಃಖದಿಂದ ಕೂತ್ಕೋತಾಳೆ. ರೂಮಿನೊಳಗಿಂದ ನಗುಗಳು ಗಟ್ಟಿಯಾಗಿ ಕೇಳಿಸುತ್ತದೆ. ಅನಾಮಿಕಂಗೆ ಕೋಪ ಆವೇಶ ಒತ್ತಿಕೊಂಡು ಬರುತ್ತದೆ. ರಾಮ್, ನಾನು ಏನ್ ಮಾಡ್ತೀನ ನೋಡು ಎಂದು ಬಾಗಿಲ ಹತ್ರಕ್ಕೆ ಬರ್ತಾಳೆ. ಬಾಗಿಲ ಮೇಲೆ ಗಟ್ಟಿಯಾಗಿ ಹೊಡಿತಾ ಇರ್ತಾಳೆ. ರೂಮಿನೊಳಗೆ ಬೆಡ್ ಮೇಲೆ ರಮೇಶ್ ಅಮೃತ ಕೂತ್ಕೊಂಡು ನಗುತ್ತಾ ಮಾತನಾಡ್ತಾ ಇರ್ತಾರೆ. ಆದ್ರಿಂದ ಅನಾಮಿಕಂಗೆ ಮತ್ತಷ್ಟು ಕೋಪ ಬರುತ್ತೆ. ಬಾಗಿಲನ್ನು ಗಟ್ಟಿಯಾಗಿ ಒದೆಯುತ್ತಾಳೆ. ಆದ್ರೂ ಆ ಬಾಗಿಲು ತಕ್ಕೊಂಡಿಲ್ಲ. ಅಯ್ಯೋ, ನಮ್ ಸಂಸಾರವೆಲ್ಲ ನಾಶವಾಗೋ ಹಾಗಿದೆ. ಈಗ ನಮ್ ಸಂಸಾರನ ಯಾರು ನಿಲ್ಲಿಸ್ತಾರೆ? ಹೆಣ್ಣು ಯಾವ ಕಷ್ಟವನ್ನಾದ್ರೂ ಸಹಿಸ್ತಾಳೆ ಹೊರತು ಈ ಸವತಿ ಕಷ್ಟನ ಸಹಿಸಲಾರಳು. ಈ ಅಮೃತನ್ನ ಸವತಿ ಮಾಡೋ ಹಾಗಿದ್ದಾನೆ. ಅತ್ತೆ ಎಂದು ಕರೆದ ಅನಾಮಿಕಂಗೆ ತನ್ನಿಂದ ಆ ಮನೆಯಲ್ಲಿ ಇರಬೇಕಾದ ಅತ್ತೆ ಮಾವಂದಿರು ಬೇರೆ ಸಂಸಾರದಲ್ಲಿದ್ದಾರೆ ಎಂದು ಅರ್ಥವಾಯಿತು. ಕ್ಷಣ ಕೂಡ ತಡ ಮಾಡದೆ ಅತ್ತೆ ಶಾರದಂಗೆ ಫೋನ್ ಮಾಡ್ತಾಳೆ. ಶಾರದ ಎದ್ದು ಫೋನ್ ನೋಡ್ತಾಳೆ. ಸೊಸೆ ಈ ಟೈಮಲ್ಲಿ ಫೋನ್ ಯಾಕೆ ಮಾಡ್ತಾ ಇದ್ದಾಳೆ ಎಂದು ಅನ್ನುತ್ತಾ ಇರುವಾಗಲೇ ಪ್ರಸಾದ್ ಕೂಡ ನಿದ್ರೆಯಿಂದ ಹೇಳ್ತಾನೆ, ನೀನು ಮಗಂಗೆ ಹೇಳಿದ ಆಲೋಚನೆ ಕೆಲಸ ಮಾಡ್ತಾರ ಆಗಿದೆ ಶಾರದಾ. ಹಲೋ ಅತ್ತೆ, ನೀವ್ ಹೇಗಿದ್ರು ಹಾಗೆ ಮನೆ ಹತ್ರ ಬಂದ್ಬಿಡಿ. ಸೊಸೆ, ಯಾಕಮ್ಮ ಈ ಟೈಮಲ್ಲಿ ಫೋನ್ ಮಾಡಿದ್ದಿ? ಎಲ್ಲ ಚೆನ್ನಾಗಿದ್ಯಲ್ಲ? ಏನು ಚೆನ್ನಾಗಿಲ್ಲ ಅತ್ತೆ, ರಾಮ್ ಇನ್ನೊಂದು ಹುಡುಗಿನ ಮನೆ ಕರ್ಕೊಂಡ್ ಬಂದಿದ್ದಾನೆ. ಏನ್ ಮಾತಾಡ್ತಾ ಇದ್ದೀ ಸೊಸೆ, ಇರು ನಾವ್ ಬರ್ತಾ ಇದೀವಿ ಎಂದು ಶಾರದಾ ಪ್ರಸಾದರು ನಗಲಿಕ್ಕೆ ಶುರು ಮಾಡುತ್ತಾರೆ. ಅನಾಮಿಕಾ ಬಾಗ್ಲು ಹೊಡಿತಾ ಇರ್ತಾಳೆ. ರೂಮಿನಲ್ಲಿ ರಮೇಶ್ ಅಮೃತ ನಗ್ತಾ ಇರ್ತಾರೆ. ಅಲ್ಲಿಗೆ ಶಾರದಾ ಪ್ರಸಾದರು ಬರ್ತಾರೆ. ನೀವೇ ಕೇಳಿ. ಶಾರದಾ ದಂಪತಿಗಳು ಕೂಡ ನಗು ಕೇಳಿಸುತ್ತಾ ಇರುತ್ತದೆ. ಇನ್ನು ಶಾರದಾ ಕೋಪದಿಂದ ಗಟ್ಟಿಯಾಗಿ, ಮಗು ರಮೇಶು ಬಾಗಿಲು ತೆಗಿ ಎಂದು ಬಾಗಿಲ ಮೇಲೆ ಹೊಡೆಯುತ್ತಾಳೆ. ರಮೇಶ್ ಬಾಗಿಲು ತೆಗೆಯುತ್ತಾನೆ. ಅನಾಮಿಕ ಮಾಡುತ್ತಿರೋ ಪಾರ್ಟಿಯಿಂದ ಡ್ಯಾನ್ಸ್ಗಳಿಂದ ರಮೇಶ್ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾನೋ ಆ ಕಷ್ಟಗಳನ್ನೆಲ್ಲ ವಿವರವಾಗಿ ಹೇಳುತ್ತಾನೆ. ಹಾಗೆ ಮಾಡೋದು ತಪ್ಪಾಯ್ತು ಅತ್ತೆ, ಇನ್ಮೇಲಿಂದ ಹಾಗೆ ಮಾಡಲ್ಲ. ನೀವು ಕೂಡ ಅಲ್ಲಿಗೆ ಹೋಗ್ಬಿಡಿ, ಎಲ್ರೂ ಸೇರಿ ಇಲ್ಲೇ ಇರೋಣ. ಅನಾಮಿಕ ಹಾಗೆ ಹೇಳಿದ್ದರಿಂದ ಎಲ್ಲರೂ ಸಂತೋಷ ಪಡುತ್ತಾರೆ. ಇನ್ನು ಎಲ್ಲರೂ ಆಗಿನಿಂದ ಕಲಿತು ಬೆರೆತು ಆನಂದದಿಂದಿರುತ್ತಾರೆ. ಅನಾಮಿಕ ಜಾಣಿಯಾಗಿ ಅಡುಗೆ ಕೆಲಸ ಮನೆ ಕೆಲಸ ಮಾಡುವುದನ್ನ ಕಲಿಯುತ್ತಾಳೆ.